ಸರ್, ಇದರಲ್ಲಿ 3 ಆದಾಯ ಇದೆ ಸರ್. ಮೊಟ್ಟೆಯಿಂದನೂ ಆದಾಯ ಮಾಡ್ಬೋದು, ಮಾಂಸದಿಂದನೂ ಆದಾಯ ಮಾಡ್ಬೋದು, ಮೊಟ್ಟೆ ಗೊಬ್ಬರದಿಂದನೂ ಆದಾಯ ಮಾಡ್ಬೋದು ಸರ್. ಮಹಿಳೆಯರು ಆರಾಮಾಗಿ ಕೆಲಸ ಮಾಡ್ಬೋದು ಸರ್. ಹಾರ್ಡ್ಲಿ 1 ಅವರ್ ಕೆಲಸ ಸರ್ ಇದು. ಗಾಳಿ ಬೆಳಕು ಬರೋ ಥರ ಒಂದು ಶೆಡ್ ನಿರ್ಮಾಣ ಮಾಡಿದ್ರೆ ಸಾಕು. 5 ಲಕ್ಷ 10 ಲಕ್ಷ ಹಾಕ್ಬೇಕಂತೇನಿಲ್ಲ. ಇವಾಗ ಇವೇನು ಮರಿ ನೋಡ್ತಿದ್ದೀರಲ್ಲ, ಇವೆಲ್ಲ ಒಂದು ವಾರದ ಸರ್. ಇವು ದೊಡ್ಡ ಕೋಳಿಗಳು ಸಿಗುತ್ತೆ, ಮೊಟ್ಟೆಗೆ ರೆಡಿ ಇರೋದು ಸಿಗುತ್ತೆ, ಮಾಂಸಕ್ಕೆ ರೆಡಿ ಇರೋದು ಸಿಗುತ್ತೆ ಸರ್. ಅದು ಒಂದು ತಿಂಗಳು ಮರಿಗಳು ಈ ಥರ ರೆಕ್ಕೆ ಬಲ್ಕೊಂಡಿರುತ್ತೆ ಸರ್. ನಿಮಗೆ ಮೊಟ್ಟೆ ಎಲ್ಲ ಸೇಲ್ ಮಾಡಿದ್ಮೇಲೂ ಮಾಂಸಕ್ಕೆ ಮಾರ್ಬೋದು ಸರ್. ಸೊ ಡಬಲ್ ಇನ್ಕಮ್ ಆಗುತ್ತೆ. ಸಿಟಿನಲ್ಲಿ 30-40 ಸಾವಿರ ಕೆಲಸಕ್ಕೆ ಹೋಗೋದಕ್ಕಿಂತ ಕಡಿಮೆ ಬಂಡವಾಳದಲ್ಲಿ 500 ಸ್ಟಾರ್ಟ್ ಮಾಡಿದ್ರೆ ಒಂದು ಬ್ಯಾಚ್ಗೆ 40-50 ಸಾವಿರ ಅಂತೂ ಆರಾಮಾಗಿ ಮಿಕ್ಕುತ್ತೆ ಸರ್. ಆಲ್ ಓವರ್ ಕರ್ನಾಟಕ ಯಾವ ಜಿಲ್ಲೆಯಲ್ಲಿ ಇದ್ರೂ ಡೆಲಿವರಿ ಕೊಡ್ತೀವಿ ಸರ್. ನನ್ನ ಹೆಸರು ಚನ್ನವೀರಗೌಡ ಪಾಟೀಲ್ ಅಂತ. ನಮ್ಮ ಫಾರ್ಮ್ ಹೆಸರು ಬಂದ್ಬಿಟ್ಟು Patil poultry service and traders ಅಂತೇಳಿ. ಇದು ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ, ತಬ್ಕದೊನ್ನಳ್ಳಿ ಗ್ರಾಮದಲ್ಲಿ ಇದೆ ಸರ್.
ಸರ್, ನಿಮ್ಮ ಹತ್ರ ಎಷ್ಟು ತಳಿಯ ಕೋಳಿ ಮರಿಗಳು ಸಿಗುತ್ತೆ ಸರ್?
ಸರ್, ನನ್ನ ಹತ್ರ ನಾಟಿ ಇದೆ ಸರ್, ನಾಟಿ ಕ್ರಾಸ್ ಇದೆ, ಮತ್ತು ಗಿರಿರಾಜ ಇದೆ, ಕಾವೇರಿ ಇದೆ, ಕಡಕ್ನಾಥ್ ಇದೆ ಸರ್, ಸೊನಾಲಿ ಸಿಗುತ್ತೆ. ನೀವು ನಾಟಿ ಕೋಳಿನಲ್ಲಿ ಎಷ್ಟು ಥರ ಬ್ರೀಡ್ ಇದೆ ಎಲ್ಲ ಬ್ರೀಡೂ ಸಿಗುತ್ತೆ ಸರ್. ಸರ್, ನನ್ನ ಹತ್ರ ಒಂದು ದಿವ್ಸದ ಮರಿನೂ ಸಿಗುತ್ತೆ, 15 ದಿವ್ಸದ ಮರಿನೂ ಸಿಗುತ್ತೆ, ಮತ್ತು ಒಂದು ತಿಂಗಳ ಮರಿನೂ ಸಿಗುತ್ತೆ ಸರ್. ಇವಾಗ ಇವೇನು ಮರಿ ನೋಡ್ತಿದ್ದೀರಲ್ಲ, ಇವೆಲ್ಲ ಒಂದು ವಾರದ ಸರ್. ಇವು ಇನ್ನೂ ಒಂದು ವಾರ ಆಗ್ಬೇಕು ಸರ್. ಇದಕ್ಕೆ ಇನ್ನೂ ಒಂದು 2 ವ್ಯಾಕ್ಸಿನ್ ಆದಮೇಲೆ ಡೆಲಿವರಿ ಕೊಡೋದು ಸರ್ ಇವು. ಸರ್, ಇದೆಲ್ಲ ನೋಡ್ಬೋದು ನೀವು, ಒಂದು ತಿಂಗಳ ಮರಿಗಳು. ಒಂದು ತಿಂಗಳ ಮರಿಗಳು ಈ ಥರ ರೆಕ್ಕೆ ಬಲ್ಕೊಂಡಿರುತ್ತೆ ಸರ್. ನಿಮಗೆ ಒಂದು ವಾರದ್ದೇನು ಮರಿ ನೋಡಿದ್ರಲ್ಲ, ಅದಕ್ಕಿಂತ ಇಷ್ಟು ರೆಕ್ಕೆ ಬಂದಿರಲ್ಲ. ಸೊ ಇದು ಬೆಳವಣಿಗೆ ಕಂಡುಹಿಡಿಬೇಕು ರೆಕ್ಕೆನಲ್ಲೇ ಸರ್. ದಪ್ಪ ಜಾಸ್ತಿ ದಪ್ಪ ಬರಲ್ಲ ಇದು ಕೋಳಿ. ಬೆಳವಣಿಗೆ ಕಂಡುಹಿಡಿಬೇಕು ರೆಕ್ಕೆನಲ್ಲೇ, ಯಾಕಂದರೆ ವ್ಯಾಕ್ಸಿನ್ ಎಲ್ಲ ಮಾಡಿರ್ತೀವಲ್ಲ ಸರ್ ನಾವು. ಸೊ ಬೆಳವಣಿಗೆ ತುಂಬ ಕಮ್ಮಿ ಆಗಿರುತ್ತೆ ಇದು. ಸೊ ಅದಕ್ಕಾಗಿ ರೆಕ್ಕೆನಲ್ಲಿ ಗುರ್ತು ಹಿಡಿಬೋದು ನೀವು.
ಸರ್, ನಿಮ್ಮ ಹತ್ರ ಮರಿಗಳನ್ನ ತಗೊಂಡು ಯಾವ ಥರ ಮೈಂಟೈನ್ ಮಾಡಬೇಕು?
ಸರ್, ನಿಮ್ಗೆ ಒಂದು ದಿವ್ಸದ ಮರಿ ಆದರೆ ಅದು ತಾಯಿ ಜೊತೆ ಯಾವ ಥರ ಬೆಳೀತತ್ತಲ್ಲ ಆ ವಾತಾವರಣ ಸೃಷ್ಟಿ ಮಾಡಿಕೊಡ್ಬೇಕು ಸರ್. ಇವಕ್ಕೆ ಹೀಟಿಂಗ್ ಬಲ್ಪ್ ಆಗಲಿ, ವ್ಯಾಕ್ಸಿನೇಷನ್ ಆಗಲಿ, ನೀರಾಗಲಿ, ಫೀಡ್ ಆಗಲಿ, ಇವಕ್ಕೆ ಒಂದು ತಿಂಗಳವರೆಗೂ ನಾವು ತುಂಬ ಕೇರ್ ಮಾಡಬೇಕಾಗತ್ತೆ ಸರ್. ಸೊ ಹಂಗಾಗಿ ಜಾಸ್ತಿ ಜನ ಫಾರ್ಮರ್ಸ್ ಏನು ಮಾಡ್ತಾರೆ ಇದೆಲ್ಲ ಅಂದರೆ ಸ್ಟಾರ್ಟಿಂಗ್ ಮಾಡೋರಿಗೆ ಇದೆಲ್ಲ ಗೊತ್ತಾಗಲ್ಲ ಯಾವ ಥರ ಮಾಡೋದು ಏನು ಅಂತೇಳಿ. ಸೊ ಅಂಥವ್ರಿಗೆ ನಾವು ತಿಳಿಸ್ಕೊಡ್ತೀವಿ ಸರ್, ಇಲ್ಲಿ ಬಂದರೆ ಯಾವ ಥರ ಮಾಡೋದು ಏನು ಅಂತ ಒಂದು ದಿವಸ ಟ್ರೈನಿಂಗ್ನೂ ಕೊಡ್ತೀವಿ. ಇಲ್ಲ ಅವೆಲ್ಲ ಆಗಲ್ಲ ಅಂತಂದರೆ ಒಂದು ತಿಂಗಳು ಮರಿನೂ ನಾವು ಕೊಡ್ತೀವಿ ಸರ್ ಅವ್ರಿಗೆ. ಒಂದು ತಿಂಗಳು ಮರಿಗೆ 4 ವ್ಯಾಕ್ಸಿನ್ ಮಾಡಿ ಕೊಟ್ಟಿರ್ತೀವಿ ಸರ್ ನಾವು. ಸೊ ಅದೇನು ಸಮಸ್ಯೆ ಆಗಲ್ಲ ಅವ್ರಿಗೆ, ಎಲ್ಲ ಕ್ಲೈಮೇಟ್ಗೂ ಹೊಂದ್ಕೊಳ್ಳುತ್ತೆ, ಹೊರಗಡೆನೂ ಬಿಟ್ಟು ಮೇಯಿಸ್ಬೋದು ಸರ್ ಅವರು.
ಸರ್, ಈಗ ಮೊಟ್ಟೆ ಪರ್ಪಸ್ಗೋಸ್ಕರ ಯಾವ ಕೋಳಿ ಸೂಕ್ತ ಅಂತ ಹೇಳ್ತೀರಾ ನೀವು?
ಸರ್, ಮೊಟ್ಟೆ ಪರ್ಪಸ್ಗಂದರೆ ನಮ್ಮ ಹತ್ರ ನಾಟಿ ಮತ್ತು ಕಾವೇರಿ ಎರಡಿದೆ ಸರ. ಎಲ್ಲ ತಳಿನೂ ಮೊಟ್ಟೆ ಹಾಕುತ್ತೆ ಸರ್. ನಾಟಿನಲ್ಲಿ ಎಷ್ಟು ತಳಿ ಇದಾವೋ ಎಲ್ಲ ತಳಿನೂ ಮೊಟ್ಟೆ ಹಾಕುತ್ತೆ. ಬಟ್ ಯಾವುದು ಚೆನ್ನಾಗಿ ಅಂತ ಕೇಳೋದಾದರೆ ಕಾವೇರಿ ಮತ್ತು ನಾಟಿ, ಮತ್ತು ಇವೆರಡಕ್ಕೂ ಕಂಪೇರ್ ಮಾಡಿದ್ರೆ ಕಾವೇರಿ ಚಲೋ ಸರ್. ಯಾಕಂದರೆ ಈಲ್ಡ್ ಚೆನ್ನಾಗಿ ಬರುತ್ತೆ, ಮೊಟ್ಟೆ ಈಲ್ಡ್ ಚೆನ್ನಾಗಿ ಬರುತ್ತೆ ನಿಮಗೆ. 1.5 ವರ್ಷ ಅದರ ಕಾಲಾವಧಿಯಲ್ಲಿ 180 220ವರೆಗೂ ಮೊಟ್ಟೆ ಕೊಡುತ್ತೆ ಸರ್ ಅದು. ಆಮೇಲೆ ಅದು ಮೊಟ್ಟೆ ಸೇಲ್ ಮಾಡಿದ್ಮೇಲೆ ಕೋಳಿನೂ ಸೇಲ್ ಮಾಡ್ಬೋದು ಸರ್ ನೀವು ಮಾಂಸಕ್ಕೆ.
ಸರ್, ಈಗ ನಿಮ್ಮ ಹತ್ರ ಒಂದು 1000 ಮರಿಗಳನ್ನ ತಗೊಂಡ್ರೆ ಸೊ ಶೆಡ್ ಅವಶ್ಯಕತೆ ಇದೆಯಾ?
ಹಾಂ ಸರ್, ಶೆಡ್ ಅವಶ್ಯಕತೆ ಇದೆ. ಯಾಕಂದ್ರೆ ಸರ, ಈಗ ಹೆಂಗೆ ನಾವು ಹೊರಗಡೆ ಬಿಡ್ತೇವೆ ಅಂತಂದ್ರೂ ಅವಕ್ಕೆ ನಿದ್ದೆ ಮಾಡೋಕ್ಕಾದ್ರೂ ಗೂಡು ಬೇಕು ಆ್ಯಕ್ಚುಲಿ. ಇಲ್ಲ ಮಳೆ ಆಗಲಿ ಚಳಿ ಆಗಲಿ ನೈಟ್ ಹೊತ್ತು ಗೂಡು ಬೇಕು ಸರ್ ಅವಕ್ಕೆ. ಸೊ ಹಿಂಗಾಗಿ ಶೆಡ್ಡು ನಾವು ಹೈಟೆಕ್ಕಾಗಿ ಮಾಡಿಲ್ಲ ಅಂತಂತಂದ್ರೂ ಅವಕ್ಕೆ ನೆರಳಾಗೋ ಥರ, ಗಾಳಿ ಬೆಳಕು ಬರೋ ಥರ ಒಂದು ಶೆಡ್ ನಿರ್ಮಾಣ ಮಾಡಿದ್ರೆ ಸಾಕು. ಶೆಡ್ಗೇನು 5 ಲಕ್ಷ 10 ಲಕ್ಷ ಹಾಕ್ಬೇಕಂತೇನಿಲ್ಲ.
1,000 ಕೋಳಿ ಸಾಕೋ ಶೆಡ್ನ ಯಾವ ಥರ ರೆಡಿ ಮಾಡ್ಕೋಬೇಕು ಅಂದರೆ ಗಾಳಿ ಬೆಳಕು ನೀಟಾಗಿ ಒಳಗಡೆ ಬರಬೇಕು, ಮಳೆ ನೀರು ಒಳಗಡೆ ಬರಬಾರ್ದು. ಈ ರೀತಿನಲ್ಲಿ ನೀವು ಯಾವ ಥರ ಮಾಡ್ಕೊಳ್ಳಿ, ಕಟ್ಟಿಗೆನಾದರೂ ಮಾಡ್ಕೋಬೋದು, ಆ್ಯಂಗ್ಲರ್ಲಾದರೂ ಮಾಡ್ಕೋಬೋದು. ಸೊ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೋಬೋದು ಸರ್.
ನಿಮ್ಮ ಹತ್ರ ದೊಡ್ಡ ಕೋಳಿಗಳು ಸಿಗುತ್ತಾ ಸರ್?
ಸರ್, ದೊಡ್ಡ ಕೋಳಿಗಳು ಸಿಗುತ್ತೆ, ಮೊಟ್ಟೆಗೆ ರೆಡಿ ಇರೋದು ಸಿಗುತ್ತೆ, ಮಾಂಸಕ್ಕೆ ರೆಡಿ ಇರೋದು ಸಿಗುತ್ತೆ ಸರ್. ದೊಡ್ಡ ಕೋಳಿಗಳಾದರೆ ಮಿನಿಮಮ್ 200 ತೊಗೊಂಡ್ರೆ ನಾವು ಡೆಲಿವರಿನ ಕೊಡ್ತೀವಿ ಸರ್.
ಸರ್, ಕೆಲವರು ಮರಿಗಳನ್ನ ಸಾಕ್ತಾರೆ, ಆದರೆ ಮಾರ್ಕೆಟಿಂಗ್ ಆಗ್ತಾ ಇಲ್ಲ, ಮೊಟ್ಟೆ ಸೇಲ್ ಆಗ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಸರ್, ನಾವು ಅಂಥವ್ರ ಕಸ್ಟಮರ್ಸ್ ಫಾರ್ಮರ್ಸಿಗೆ ಏನು ಸಜೆಷನ್ ಕೊಡ್ತೀವಿ ಅಂತಂದ್ರೆ, ಫಸ್ಟ್ ಆಫ್ ಆಲ್ ಈಗ ಕಡಿಮೆ ಕ್ವಾಂಟಿಟಿ ಇದ್ದರೆ 300, 200, 500 ಇದ್ದರೆ ಅವ್ರು ಅಲ್ಲೇ ಲೋಕಲ್ ಮಾರ್ಕೆಟ್ ಮಾಡ್ಕೋಬೋದು ಸರ್. ಆ ಲೋಕಲ್ ಮಾರ್ಕೆಟ್ ಬೇಸ್ಮೆಂಟ್ನ ನಾವು ಕ್ರಿಯೇಟ್ ಮಾಡಿಕೊಡ್ತೀವಿ ರೀ ಫಾರ್ಮರ್ಸ್ಗೆ. ಎಲ್ಲೆಲ್ಲಿ ಯಾವ ಥರ ಸೇಲ್ ಮಾಡಬೇಕು, ಮೊಟ್ಟೆದಾಗಲಿ ಮಾಂಸದಾಗಲಿ ಅದನ್ನು ನಾವು ಪ್ರಿಪೇರ್ ಮಾಡಿಕೊಡ್ತೀವಿ. ಒನ್ಸ್ ಅವ್ರು ಕಮರ್ಷಿಯಲ್ ಅಂದರೆ 1000ದ ಮೇಲೆ ತೊಗೊಂಡ್ರೆ ಮಾರ್ಕೆಟಿಂಗ್ ನಾನೇ ಅಂದರೆ ಬೈಬ್ಯಾಕ್ ನಾವೇ ಮಾಡ್ಕೊತೀವಿ ಸರ್. ಸಿಟಿನಲ್ಲಿ 30-40 ಸಾವಿರ ಕೆಲ್ಸಕ್ಕೆ ಹೋಗೋದಕ್ಕಿಂತ ಕಡಿಮೆ ಬಂಡವಾಳದಲ್ಲಿ ಇದನ್ನು 500ರಿಂದನೂ ಸ್ಟಾರ್ಟ್ ಮಾಡ್ಬೋದು ಸರ್. ನೀವು 500 ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಒಂದು ಬ್ಯಾಚ್ಗೆ 40-50 ಸಾವಿರ ಅಂತೂ ಆರಾಮಾಗಿ ಮಿಕ್ಕುತ್ತೆ ಸರ್. ಅದನ್ನೇ 1,000 ಮಾಡ್ಕೊಂಡು 2,000 ಮಾಡ್ಕೊಂಡು ಬೆಳೆಸ್ಕೊತ ಹೋಗ್ಬೋದು ಸರ್. ಎಸ್ಪೆಷಲಿ ಯುವಕರಿಗಂತೂ ಇದು ಭಾಳ ಚಲೋ ಕೆಲಸ. ಯಾಕಂದ್ರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲ, ಹೆವಿ ಒಂದು 10 ಲಕ್ಷ ಹಾಕು 15 ಲಕ್ಷ ಹಾಕು ಆ ಥರ ಇನ್ವೆಸ್ಟ್ಮೆಂಟ್ ಇಲ್ಲ. 500 ಮರಿಗೆ ಅಮ್ಮಮ್ಮ ಅಂದರೆ ನಿಮ್ಗೆ ಶೆಡ್ಗೆ ಒಂದು 1.5 ಲಕ್ಷ, ಮರಿಗೆ ಒಂದು 50-60 ಸಾವಿರ ಇದ್ದರೆ ಮುಗೀತು ಸರ್, ನಿಮ್ಗೆ ಆದಾಯ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ಬೆಳೆಸ್ಕೊತ ಹೋಗ್ಬೋದು ಸರ್. ನಿಮ್ಗೆ
ಕೆಲವೊಂದು ಮನೆಗಳಲ್ಲಿ ಗಂಡಸರು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಸೊ ಹೆಣ್ಮಕ್ಳು ಈ ಮರಿಗಳನ್ನ ಸಾಕೊಂಡೆ ಜೀವನವನ್ನ ಕಟ್ಕೋಬೋದಾ ಹೇಗೆ?
ಕಟ್ಕೋಬೋದು ಸರ್. ನಾ ಅದೇ ಎಲ್ಲ ವಿಡಿಯೋದಲ್ಲೂ ಅದೇನು ಹೇಳ್ತೀನಿ ಸರ್, ಮಹಿಳೆಯರು ಆರಾಮಾಗಿ ಕೆಲಸ ಮಾಡ್ಬೋದು ಸರ್. ಹಾರ್ಡ್ಲಿ 1 ಅವರ್ ಕೆಲಸ ಸರ್ ಇದು. ಬೆಳಗ್ಗೆ 1 ಅವರ್, ಸಂಜೆ ಮುಂದೆ 1 ಅವರ್ ಸರ್ ಅಷ್ಟೇ. ಇನ್ನೇನು ಜಾಸ್ತಿ ಕೆಲಸ ಇಲ್ಲೆಲ್ಲ ನೋಡಾತಿರಲ್ಲ ಸರ್. ಇಷ್ಟ ನೀರು ಫೀಡು ತುಂಬಿರೋದು ಅಷ್ಟೇ ಸರ್ ಇದ್ರದ್ದು.
ಹತ್ರ ಮರಿಗಳನ್ನ ಹೇಗೆ ಪರ್ಚೇಸ್ ಮಾಡಬೇಕು? ಏನಾದ್ರು ಬುಕ್ಕಿಂಗ್ ತೊಗೊಂತೀರಾ?
ಹೌದು ಸರ್. ಈಗ ನೋಡಿರಿ, ಇವತ್ತು ಬುಕ್ಕಿಂಗ್ ಮಾಡಿದ್ರೆ ಒಂದು 10 to 15 days ಅಂದರೆ 15 ದಿವಸ ಟೈಮ್ ಬೇಕು ಸರ್ ನಮ್ಗೆ ಡೆಲಿವರಿ ಕೊಡೋಕ್ಕೆ. ಯಾಕಂದರೆ ಇಮಿಡಿಯೇಟ್ ಇವತ್ತೇ ಬುಕ್ಕಿಂಗ್ ಮಾಡಿದ ತಕ್ಷಣ ನಾಳೆ ಸಿಗಲ್ಲ. ಬುಕ್ಕಿಂಗ್ ಅಮೌಂಟ್ ಹಾಕ್ಬೇಕು ಸರ್. ಈಗ 1,000 ತೊಗೋತೀನಿ ಅಂದರೆ ಒಂದು 5,000 ಅಂದರೂ ಮಿನಿಮಮ್ ಬುಕ್ಕಿಂಗ್ ಅಮೌಂಟ್ ಹಾಕಿದ್ರೆ ಒಂದು 15 ದಿವಸ ಬಿಟ್ಟು ನಾವು ಡೆಲಿವರಿ ಕೊಡ್ತೀವಿ ಸರ್. ಡೆಲಿವರಿ ಮಾಡಿದ ದಿವಸ ಪೂರ್ತಿ ಪೇಮೆಂಟ್ ಇಸ್ಕೊತೀವಿ.
ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀರಾ?
ಹೌದು ಸರ್, ಆಲ್ ಓವರ್ ಕರ್ನಾಟಕ ಯಾವ ಜಿಲ್ಲೆಯಲ್ಲಿದ್ರೂ ಡೆಲಿವರಿ ಕೊಡ್ತೀವಿ ಸರ್. ಆದರೆ ಮಿನಿಮಮ್ 500 ಮರಿಗಳನ್ನು ತೊಗೋಬೇಕು ಸರ್ ಒಂದು ತಿಂಗಳದ್ದು. ಒಂದು ದಿವಸದ್ದಾದರೆ 1,000 ಮರಿ ತೊಗೋಬೇಕು ಸರ್. ಇದಕ್ಕಿನ್ನೂ ಇನ್ನೂ ಸುಮಾರು ಮಾಹಿತಿ ಇದೆ ಸರ್, ಅದನ್ನೆಲ್ಲನೂ ವಿಡಿಯೋದಲ್ಲಿ ಹೇಳ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮ ಫಾರಮಿಗೆ ಬಂದು ವಿಸಿಟ್ ಮಾಡ್ಬೋದು ಸರ್. ನಮ್ಮದು ಅಡ್ರೆಸ್ ಬಂದುಬಿಟ್ಟು ಕಲಘಟಗಿ ತಾಲೂಕು, ತಬಕದಹೊನ್ನಳ್ಳಿ, ಧಾರವಾಡ ಡಿಸ್ಟಿಕ್ ಬರುತ್ತೆ ಸರ್. ಹುಬ್ಳಿಯಿಂದನೂ ನಿಯರ್ ಆಗುತ್ತೆ ಸರ್. ಇನ್ನೂ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ ಸರ್.